ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಚಂಪಾ ಷಷ್ಠಿ ಉತ್ಸವದ ಸಂದರ್ಭದಲ್ಲಿ ಈ ಬಾರಿ ವಿಶೇಷ ಆಕರ್ಷಣೆಯಾಗಿ ಕೃಷಿ ಮೇಳವನ್ನು ಆಯೋಜಿಸಲಾಗಿತ್ತು. ಮೇಳದ ಸಂಪೂರ್ಣ ಜವಾಬ್ದಾರಿಯನ್ನು ವ್ಯವಸ್ಥಾಪನಾ ಸಮಿತಿ ಸದಸ್ಯೆ ಶ್ರೀಮತಿ ಲೀಲಾ ಮನೋಮೋಹನ್ ಅವರು ವಹಿಸಿಕೊಂಡಿದ್ದು, ಅವರು ಅತ್ಯಂತ ಅಚ್ಚುಕಟ್ಟಾಗಿ ಹಾಗೂ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ನವೆಂಬರ್ 25ರಂದು ಮೇಳವನ್ನು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಹರೀಶ್ ಇಂಜಾಡಿ ಉದ್ಘಾಟಿಸಿದರು. ಉದ್ಘಾಟನಾ ಸಮಾರಂಭದ ವೇಳೆ ನಮ್ಮ ಪ್ರದೇಶದ ಪ್ರಗತಿಪರ ರೈತರನ್ನು ಸನ್ಮಾನಿಸುವ ಮೂಲಕ ಕೃಷಿ ಕ್ಷೇತ್ರದ ಮಹತ್ವವನ್ನು ಮತ್ತಷ್ಟು ಮೆರೆಯಲಾಯಿತು. ಈ ಬಾರಿ ಗೌರವಿಸಲಾದ ರೈತರಲ್ಲಿ ವೆಂಕಟ್ರಮಣ ಕೇಂದಿಲ, ಬಾಬು ನಾಯಕ್ ತಿಮ್ಮಡ್ಕ, ಭವಾನಿ ಶಂಕರ್ ಪಿಂಡಿಮನೆ, ಚಿದಾನಂದ ಕಳಿಗೆ ಹಾಗೂ ಜೇನು ಕೃಷಿಯಲ್ಲಿ ಸಾಧನೆ ಮಾಡಿರುವ ತಿಲಕ್ ಗಣ್ಯರನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೆ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ಅಶೋಕ್ ನೆಕ್ರಾಜೆ, ಅಜಿತ್ ಪಾಲೇರಿ, ಡಾಕ್ಟರ್ ರಘು, ಸದಸ್ಯೆ ಸೌಮ್ಯ ಭರತ್, ಪ್ರವೀಣ ರೈ, ಕಡಬ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಸುಧೀರ್ ಕುಮಾರ್ ಶೆಟ್ಟಿ, ಮಾಸ್ಟರ್ ಪ್ಲಾನ್ ಸದಸ್ಯ ಸತೀಶ್ ಕುಜುಗೋಡು, ಲೋಲಾಕ್ಷ ಕೈಕಂಬ ಹಾಗೂ ಪವನ್ ಎಂ ಡಿ ಉಪಸ್ಥಿತರಿದ್ದರು. ಕೃಷಿ ಮೇಳದಲ್ಲಿ ಸ್ಥಳೀಯ ರೈತರು ತಮ್ಮ ನವೀನ ತಂತ್ರಜ್ಞಾನ, ಪರಂಪರೆಯ ಬೀಜ, ಗಿಡಮೂಲಿಕೆ, ಜೈವಿಕ ಉತ್ಪನ್ನಗಳು ಮತ್ತು ಜೇನು ಕೃಷಿಯ ಮಾದರಿಗಳನ್ನು ಪ್ರದರ್ಶಿಸಿದರು. ಯುವ ರೈತರಿಗಾಗಿ ನೈಸರ್ಗಿಕ ಕೃಷಿ, ಮಣ್ಣಿನ ಆರೋಗ್ಯ ನಡೆಸಲಾಯಿತು. ಕೃಷಿ ಕ್ಷೇತ್ರದ ಅಭಿವೃದ್ಧಿಗೆ ಮತ್ತು ರೈತರ ಬಲವರ್ಧನೆಗೆ ಈ ರೀತಿಯ ಮೇಳಗಳು ದೊಡ್ಡ ಮಟ್ಟದಲ್ಲಿ ಸಹಕಾರಿ ಎನ್ನುವುದರಲ್ಲಿ ಸಂಶಯವಿಲ್ಲ. ಈ ಬಾರಿಯ ಚಂಪಾ ಷಷ್ಠಿ ಮೇಳದ ಕೃಷಿ ಮೇಳ ಭಕ್ತರು ಮತ್ತು ಸಾರ್ವಜನಿಕರಿಂದ ಅತ್ಯಂತ ಮೆಚ್ಚುಗೆ ಗಳಿಸಿದೆ.
ಜನತೆಯನ್ನು ದೇವಳದ ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸುತ್ತಾ, ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ ಅಂತ ಹೇಳಿದ್ರೆ, ಸಂತೆ, ವ್ಯಾಪಾರ, ಒಂದಷ್ಟು ಜನಜಂಗುಳಿ, ಮನೋರಂಜನೆ ಇಷ್ಟೇ ಅಂತ ತಿಳ್ಕೊಂಡು ಬಂದವರು ಒಂದು ವರ್ಗ ಒಂದು ಕಡೆ ಆದ್ರೆ, ಕೃಷಿ ಮೇಳದಂತ ಒಂದು ಅರ್ಥಪೂರ್ಣವಾದಂತಹ, ವೈಶಿಷ್ಟ್ಯಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಸಕ್ತಿಯಿಂದ ಬಂದಷ್ಟ ಒಂದಷ್ಟು ಸಮಾನ ಮನಸ್ಕರು ಒಂದಷ್ಟು ಒಂದು ಕಡೆ. ಬಹುಶಃ ನಾವು ನಮ್ಮ ದೇಶದಲ್ಲಿ ನಮ್ಮನ್ನು ಸೃಷ್ಟಿಸಿದ ದೇವರು ಕಣ್ಣಿಗೆ ಕಾಣದ ದೇವರಲ್ಲಿ ಇದ್ರೆ, ಕಣ್ಣಿಗೆ ಕಾಣುವಂತ ದೇವರು ಅಂತ ಹೇಳಿದ್ರೆ ಅದು ಕೃಷಿಕರು ಮತ್ತು ನಮ್ಮ ದೇಶದ ಸೈನಿಕರು. ಒಬ್ಬರು ನಮ್ಮನ್ನು ಸಾಕುವವರು, ಇನ್ನೊಬ್ಬರು ನಮ್ಮನ್ನು ರಕ್ಷಿಸುವವರು. ಕೃಷಿ ಅದರ ಪ್ರಾಧಾನ್ಯತೆ, ಅದರ ಮಹತ್ವ ಏನು ಅಂತ ನಮಗೆ ಬಹುಶಃ 5 ವರ್ಷಗಳ ಹಿಂದೆ ಕೋವಿಡ್ ಬಂದಾಗ ಬಹುಶಃ ಎಲ್ಲ ಆಧುನಿಕತೆಯಲ್ಲಿ ಮುಳುಗಿದ್ದವರಿಗೆ, ನಗರ ಪ್ರದೇಶದಲ್ಲಿ ಇದ್ದವರಿಗೆ ಎಲ್ಲ ಕೃಷಿಯ ಪ್ರಾಧಾನ್ಯತೆ ಏನು ಅಂತ ಹೇಳುವಂಥದ್ದು ಕೋವಿಡ್ ಟೈಮಲ್ಲಿ ಬಹುಶಃ ಅದೊಂದು ದೇವರ, ಅದು ಕೂಡ ಒಂದು ದೇವರ ಲೀಲೆ ಅಂತ ಹೇಳ್ಬೇಕು. ಯಾಕಂದ್ರೆ ಕೃಷಿಯನ್ನು ಮರೆತು ಆಧುನಿಕತೆ ಅಂತ ನಾವು ಇರುವಂತಹ ಸಮಯದಲ್ಲಿ ಎಲ್ಲವನ್ನೂ ಕೂಡ ರಾಸಾಯನಿಕವಾಗಿ ವಸ್ತುಗಳನ್ನು ಬಳಸುವಂತಹ ಸಂದರ್ಭದಲ್ಲಿ ಅದು ನಿಜವಾದ ಕೃಷಿ ಅಂದ್ರೆ ಏನು, ಸಾವಯವ ಕೃಷಿ ಅಂದ್ರೆ ಏನು ಇಂಥ ಮೊದಲಾದ ವಿಷಯಗಳಲ್ಲಿ ನಮಗೆ ಬಹಳಷ್ಟು ನಮಗೆ ಒಂದು ಜ್ಞಾನ ಬರುವಂತೆ ಮಾಡಿದ್ದು ಈ ಕೋವಿಡ್.
ಬಹುಶಃ ಅವತ್ತಿಂದ ಇವತ್ತಿನವರೆಗೆ ಕೃಷಿಯಲ್ಲಿ ಬಹಳಷ್ಟು ಆವಿಷ್ಕಾರಗಳಾಗಿದೆ. ಆಧುನಿಕತೆ ಇದ್ರೂ ಕೂಡ ಅದರಲ್ಲಿ ಒಂದಷ್ಟು ನಮ್ಮ ಯುವ ವಿಜ್ಞಾನಿಗಳು ಒಂದಷ್ಟು ಆವಿಷ್ಕಾರಗಳನ್ನು ಮಾಡಿದ್ದಾರೆ. ಬೇರೆ ಬೇರೆ ರೀತಿಯ ಕೃಷಿಗಳು. ಈಗ ಅಡಿಕೆ, ನಾವೆಲ್ಲ ಚಿಕ್ಕದಿರುವಾಗ ಒಂದೇ ಒಂದು ತಳಿ ಅಡಿಕೆ ಇತ್ತು, ಈಗ ಹತ್ತಾರು ತಳಿ ಅಡಿಕೆ ಇದೆ. ಅದೇ ರೀತಿ ಎಲ್ಲ ವಸ್ತುಗಳು, ಕೃಷಿ ಉತ್ಪನ್ನಗಳು ಪ್ರತಿಯೊಂದು ಕೂಡ ಹತ್ತಾರು ರೀತಿಯ ತಳಿಗಳು, ಅದರಲ್ಲಿ ಕೃಷಿಕರಿಗೆ ಲಾಭ ಬರುವಂಥ ದೃಷ್ಟಿ ಇರ್ಬೋದು, ಅಥವಾ ಬೇರೆ ಬೇರೆ ಎಲ್ಲ ನಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ನಾವು ಸೇವಿಸುವಂಥ ಆಹಾರದಲ್ಲಿ ಒಂದು ತಯಾರು ಮಾಡುವಂಥ ಕೃಷಿ ಉತ್ಪನ್ನಗಳಿರ್ಬೋದು, ಎಲ್ಲದರಲ್ಲಿ ಕೂಡ ಬಹಳಷ್ಟು ಬದಲಾವಣೆಗಳಾಗಿದೆ. ಬಹುಶಃ ಈ ಒಂದು ಸುಬ್ರಹ್ಮಣ್ಯ ಕ್ಷೇತ್ರ ಬಹುಶಃ ಈ ಒಂದು ಆಸುಪಾಸಿನಲ್ಲಿ ಅತ್ಯಂತ ಹೆಚ್ಚು ಜನಸಂಖ್ಯೆ, ಹೆಚ್ಚಿನ ಜನರು ಸೇರುವಂತಹ ಒಂದು ಜಾತ್ರೆ ಇದು. ಇಲ್ಲಿನ ಒಂದು ಈ ಒಂದು ಪರಿಸರದಲ್ಲಿ ಕೃಷಿ ಮೇಳವನ್ನು ಬಹುಶಃ ನಾನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕು. ಬಹುಶಃ ನಮ್ಮ ಸುಬ್ರಹ್ಮಣ್ಯದ ನಮ್ಮೆಲ್ಲರ ಸನ್ಮಿತ್ರರಾದಂತಹ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದಂತಹ ಶಿವರಾಮರೈಗಳು ಅವರನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕು. ಅವರು ಇವತ್ತು ಕಾರಣಾಂತರಗಳಿಂದ ಬಹುಶಃ ಅವರ ತಾಯಿಯವರಿಗೆ ಏನೋ ಒಂದಷ್ಟು ಆರೋಗ್ಯದ ಸಮಸ್ಯೆ ಇದ್ದು ಆಸ್ಪತ್ರೆಗೆ ಹೋದ ಕಾರಣ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಅವರನ್ನು ಎಲ್ಲರ ಸಮ್ಮುಖದಲ್ಲಿ ನಾನು ನೆನಪಿಸಿಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಅವರು ಪ್ರಾರಂಭ ಮಾಡಿದ್ದು ಅವರ ಒಂದು ಆಸಕ್ತಿಯಿಂದ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಜಾತ್ರೆಯಲ್ಲಿ ಕೃಷಿ ಮೇಳ ಎನ್ನುವಂಥ ಒಂದು ಪ್ರದರ್ಶನ, ವಸ್ತು ಪ್ರದರ್ಶನ ಇರ್ಬೋದು ಅಥವಾ ಮಾಹಿತಿ ಒಂದು ಕೊಡುವಂತ ಒಂದು ವಿಚಾರಗಳಿರ್ಬೋದು, ಆಗಲೇಬೇಕು ಅಂತೇಳಿ 5-6 ವರ್ಷಗಳ ಹಿಂದೆ ಅವರು ಪ್ರಾರಂಭ ಮಾಡಿದ್ದು ಇವತ್ತು ಬಹುಶಃ ಬಹಳಷ್ಟು ದೊಡ್ಡ ಎತ್ತರಕ್ಕೆ ಬೆಳೆದು ನಿಂತಿದೆ. ಬಹಳಷ್ಟು ಜನಸಂಖ್ಯೆಯಲ್ಲಿ ಜನಗಳನ್ನು ಭಾಗಿಯಾಗುವಂತೆ ಆಗಿದೆ. ಎಲ್ರಿಗೂ ಬಹಳಷ್ಟು ಇದರಿಂದ ಪ್ರಯೋಜನ ಕೂಡ ಆಗ್ತಾ ಇದೆ. ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಕೂಡ ನಾವು ಈ ಒಂದು ಮೇಳವನ್ನು ಬಹಳಷ್ಟು ಒಂದು ಆಸಕ್ತಿಯಿಂದ ನಾವು ಇದು ಪ್ರೋತ್ಸಾಹಿಸ್ತಾ ಬಂದಿದ್ದೇವೆ. ಈ ವರ್ಷ ಕೂಡ ನಾವು ಬಹುಶಃ ನಮ್ಮ ಸದಸ್ಯರಾದ ಲೀಲಾ ಮನಮೋಹನ್ ಅವರ ಒಂದು ನೇತೃತ್ವದಲ್ಲಿ, ಅವರ ಉಸ್ತುವಾರಿಯಲ್ಲಿ ಬಹಳಷ್ಟು ಯಶಸ್ವಿಯಾಗಿ ಇಲ್ಲಿ ಪ್ರಾರಂಭಗೊಂಡಿದೆ ಅಂತ ಹೇಳಲಿಕ್ಕೆ ಸಂತಸ ಪಡ್ತೇನೆ. ಅದೇ ರೀತಿ ನಾಳೆ ಕೂಡ ಬಹುಶಃ ನಾಳೆ ಸಂಜೆಯ ತನಕ ಸುಬ್ರಹ್ಮಣ್ಯ ದೇವಸ್ಥಾನದ ಷಷ್ಠಿ ಮಹೋತ್ಸವದ ಸಂದರ್ಭದಲ್ಲಿ ಅಸಂಖ್ಯಾತ ಜನರು ಭಾಗವಹಿಸ್ತಾರೆ. ಎಲ್ಲರೂ ಕೂಡ ಈ ಒಂದು ಕೃಷಿ ಮೇಳದ, ಕೃಷಿ ವಸ್ತು ಪ್ರದರ್ಶನದ ಪ್ರಯೋಜನವನ್ನು ಪಡ್ಕೊಳ್ಳಿ. ಅದರಿಂದಾಗಿ ನಮ್ಮ ನಾಡಿನ, ನಮ್ಮ ದೇಶದ, ನಮ್ಮ ಊರಿನ, ನಮ್ಮ ಗ್ರಾಮದ ಎಲ್ಲರಿಗೂ ಕೂಡ ಒಂದು ಕೃಷಿ ಅನ್ನುವಂಥ ವಿಷಯದಲ್ಲಿ ಇನ್ನಷ್ಟು ಆಸಕ್ತಿ ಹೆಚ್ಚಲಿ ಅಂತ ಹೇಳುವ ಒಂದು ವಿಷಯವನ್ನು ನಾವು ಹೇಳುತ್ತಾ, ಎಲ್ರಿಗೂ ಕೂಡ ಶ್ರೀ ಸುಬ್ರಹ್ಮಣ್ಯ ದೇವರು ಅನುಗ್ರಹಿಸಲಿ, ಆಶೀರ್ವದಿಸಿ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಸಮಸ್ತ ಆಸ್ತಿಕ ಬಂಧುಗಳಿಗೆ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ಚಂಪಾಷಷ್ಠಿ ಮಹೋತ್ಸವಕ್ಕೆ ಸ್ವಾಗತವನ್ನು ಬಯಸುತ್ತಾ ನನ್ನೊಂದೆರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ನಮಸ್ಕಾರ.
100 ರೂಪಾಯಿ 5, 100 ರೂಪಾಯಿ 5, 100 ರೂಪಾಯಿ 5.